फुलगडेत आलो आहे आम्ही आणि फुलगडेत येऊन इथे विचारावलो आहे आम्ही अं, त्या मास्तरांचं घर. इथे एक मास्तरांचं घर होतं.
ಜಳ್ಳಿ ಮನೆ ಅವ್ರ ಮನೆ ಯಾವ್ದು ಐತ್ರಿ?
ಹೆಂಗ್ರಿ? ಜಳ್ಯಾರ್ರಿ ಪೂರಾ ಹೋಗ್ಬೇಕ್ರಲ್ಲ.
ಹಾಂ, ಅದಾತ್ರಿ ಕರೆ.
ಹ್ಞೂ.
ಬಡಗ ಇದ್ರ ಜಳ್ಳಿ ಜಳ್ಳಿ ನಡಿತಾನೆ ಐತಿ ನೋಡ್ರಿ ಅವ್ರು ಮಾಸ್ತರ್.
ಯಾರು ಹೇಳ್ರಿ? ಜಳ್ಳಿ ರೀ? ಯಾರು ಅವ್ರು?
ಎಲ್ಲಿ ಹೋಗಿದಾರ್ರಿ?
ಅವ್ರು ಮದಿಗೆ ಹೋಗ್ಯಾರ.
ನಮಗೊಂದು ಮಾಹಿತಿ ಬೇಕಾಗಿತ್ತು ಅಣ್ಣ, ನಾವು ಕೇಳೋದವ್ರು.
ಏನ್ರ?
ಇಲ್ಲಿ ಬಾಳಪ್ಪಜ್ಜನ ಕುರಿಯನ್ನು ಬರ್ತಿದ್ವು ನೋಡ್ರಿ ಮೊದಲು.
ಹಾಂ.
ಇಲ್ಲಿ ಯಾವ್ದ್ರಿ ನಿಮ್ಮ ಹೊಲಗಳಿಗೆ ಏನ್ರ ವಸ್ತಿಗೆ ಬರ್ತಿದ್ದು?
ನಮ್ಮ ಹೊಲ್ಗಳಿಗೆ ಏನು ಬಂದಿಲ್ಲ ರೀ ವಸ್ತಿ.
ಭಾಳ ವರ್ಷ ಆಗ್ತದೆ, ಈಗ ಸದ್ಯ ಅಲ್ರಿ.
ಏನು ರೀ?
ಹಾಂ,
ಹಾಂ, ಅವ್ರೇನು ಬಂದಿಲ್ಲ ರೀ.
ಈಗೇನು ಸದ್ಯ ಅಲ್ಲ, ಭಾಳ ವರ್ಷ ಆಗ್ತದೆ.
ಹ್ಞೂ.
ಅದ್ರ ಸಲುವಾಗಿ ನಾವು ಅವ್ರ ಮಾಹಿತಿ ಕೇಳಿಸ್ಕೋಬೇಕಂತ ಹೇಳಿ ನಾವು ಬಂದಿದ್ದೇವೆ ರೀ.
ಈಗೇನು ಬಂದಿದ್ದು ಗೊತ್ತಿಲ್ಲ ರೀ ನಮ್ಗೆ.
ನಿಮ್ಮ ನಿಮ್ಮದು ಏನ ಯಾವಲ್ಲೇ ಬಂದಿದೆ ಅದು ಮನೆ ಗೊತ್ತೈತೇನು? ಮನೆ ಮತ್ತು ಹೊಲ ಗೊತ್ತೈತೇನು ನಿಮ್ಮದು?
ಆಗ ಗೌಡರು ಹೊಲಗಳಿಗೇನೋ ಹೋಗಿದ್ದು ಅಂತ ನೋಡಿರಿ.
ಎಲ್ಲಿ?
ಆ ಕಡೆ.
ಈ ಹೊಳಿ ದಾಟಿ ತಿಗಡಿಗೆ ಬಂದು ನಿಮ್ಮ ಊರಿಗೆ ಬರೋರು ಒಂದೇ ವಸ್ತಿ
ಹಾಂ. ಹಾಂ, ಯಾಮಲ್ ವಸ್ತಿ ಅದು ಏನಿಲ್ಲ ರೀ ನಮ್ಮಲ್ಲಿ, ವಸ್ತಿನೂ ಇಲ್ಲ ನಮ್ಮಲ್ಲಿ, ಇದು ಆಗಿಲ್ಲ ರೀ. ಹಂಗೆ ಹೊಡ್ಕೊಂಡು ಹೋಗ್ತಾರೆ ರೀ ಅವ್ರು.
ಹೋಗ್ತದೆ ವಸ್ತಿ. ಈಗ ಸದ್ಯ ಹಂಗೆ ಹೊಡ್ಕೊಂಡು ಮೊದಲು ರೀ, ಮೊದಲಿಂದ ಹೇಳೋದು.
ಮೊದಲಿಂದ ಏನು ಗೊತ್ತಿಲ್ಲ ರೀ.
ಅದಕ್ಕೆ ಯಾರು ಹಿರಿಯರು ಇರ್ತೀವಿ ಅಂದ್ರೆ ಗೊತ್ತಾಗ್ತಿತ್ತು. ಮತ್ತು ಅವ್ರು ಏನು ಅಂತಾರೆ ಮಾಸ್ತರ್ ಅದು ಯಾರು ನಿಮ್ಮ ಮನ್ಯಾಗ ಯಾರು ಇಲ್ಲ.
ಹಾಂ.
ಅಂದ್ರೆ ಅಡುಗೆ ಮಾಡಿಸ್ಕೊಂಡು ಒಂದು ಬರ್ತಿತ್ತು ನೋಡ್ರಿ ದೇವ್ರ ಇರ್ತಾಗೆ, ಅವ್ರು ಮಾಸ್ತರ್ ಅಂತೇಳಿ ಅವ ಬರತ್ತಿದ್ರಿ ಅವಾಗ.
ಹಾಂ. ಹ್ಞೂ.
ಅಜ್ಜ ಯಾವಲ್ಲಿ ಇರ್ತಿದ್ದ, ಹೆಂಗೆ ಕುಂತಿದ್ದ, ಯಾವ ಹೊಲಕ್ಕೆ ಕುಂತಿದ್ದ, ಅದು ಅದನ್ನೆಲ್ಲ ಮಾಹಿತಿ ಬೇಕಾಗಿತ್ತು ಅನ್ನ ನಾನು.
ಹಾಂ, ಖರೆ ನಮಗೆ ಮಾಹಿತಿ ಇಲ್ಲ ರೀ ಅದು.
ಯಾವಲ್ಲಿ ಮನೆ ಯಾವಲ್ಲಿ ಅದು?
ಯಾವ ಅವು ನಮಗೆ ಬುತ್ತಿ ಹಾಕಲಿ ಒಟ್ಟು ಅವ್ರು ಹೊಲ್ದಾಗ ತರ್ತರು, ಅಲ್ಲಿ ಅಡಿಗೆ ಮಾಡಿಸ್ತಾರೆ.
ಅದನ್ನೆಲ್ಲ ಹೇಳಿ
ಹಾಂ.
ಹ್ಯಾಂಗ ಯಾ ಇಲ್ಲಿ ಇಲ್ಲಿ ಅದು
ಹಾಂ.
ಅತ್ತ ಗೇಜಾಲ ಅಸಕಾಕ
ಎಲ್ಲಿ ಮನೆ ತೇನು? हे बघा, इथे अनेक घर आहे हो, ते सांगत असतील.
ಹ್ಞೂ. ಯಾ ತೆಂಗಿನ ಮಗ್ಗಲ್ ಕಾಯ್ದೈತೆ ಅದು.
ಅಲ್ಲ.
इथे एक घर आहे मित्रांनो. हे काका आले, विचारा. ಒಂದು ನಿಮಿಷ, ಒಂದು ನಿಮಿಷ. ಮರಾಠಿ ಬರ ಕನ್ನಡ ಬರೋದಿಲ್ಲ ನಂಗೆ. ಇದು ಮರಾಠಿ ಬರ್ತೈತೆ, ಇದು ಕನ್ನಡ. ಹಾಂ.
ಈಗ ರೀ ಬಾಳಪ್ಪಜ್ಜನ ಕುರಿ ನಿಮ್ಮ ಹೊಲಕ್ಕೆ ಬರ್ತಿದ್ವಲ್ರಿ?
ಹೆಂಗೆ ಹೋಗಬೇಕು,
ಹಾಂ,
ಹಾಂ, ಈಗ ಹೋಗಿದ್ದೆವು ಆ ಮನೆಗೆ, ಯಾವ ಮನೆಗೆ ಐತೆ?
ಹೆಂಗೆ ಹೋಗೋದು?
ಅಲ್ಲಿ ಐತ್ರಲ್ಲ ಅಲ್ಲಿ ಮನೆ, ಆ ತೆಂಗಿನ
ಹಾಂ, ಅಲ್ಲಿ ಹೋಗಿದ್ದೆವು. ಅವ್ರು ಏನು ಗೊತ್ತು ಹತ್ತುವತ್ತಲ್ಲ.
ಏನು ಗೊತ್ತಾತು?
ಮಾಸ್ತರನ ಮನೆ ವಿಶೇಷ.
ಮಾಸ್ತರ್ ಇದ್ದರು ನೋಡ್ರಿ ಮೊದಲ. ಮಾಸ್ತರ್ ನಿಮ್ಮ ಮನ್ಯಾಗ ನಾವು ಯಾರು ಇರ್ಬೇಕು. ಮತ್ತು ಜಲ್ಲಾಗ ನಡ್ತಾನೆ ಐತಿ ನೋಡ್ರಿ.
ಜಳ್ಯಾಗ ಯಾವಿಲ್ಲ ರೀ ನಾವು ಮನೆತನ ಜಳ್ಯಾಗ ಯಾವಿಲ್ಲ.
ಹಾಂ, ಆ ಕಡೆಯಿಂದೆಲ್ಲ ಜಲ್ಲಾಗ ನಡ್ತಾನೆ ಆಗಿ ಅವ್ರು.
ಅಲ್ಲಿ ಬಾಳ್ಯಾದು ಕುರಿ ರೀ, ಅಲ್ಲೇ ಆ ತೆಂಗಿನ ತಕ್ಕ ಅಲ್ಲೇ ಬರ್ತಿದ್ವು ರೀ ಅವು.
ಹಾಂ
ಅಲ್ಲೇ ಅಲ್ಲೇ ತರ್ಬ್ತರು ಅಲ್ಲೇ.
ಇನ್ನೊಂದು ಮಾಹಿತಿ ಸಿಗೋದಿಲ್ಲ ರೀ, ಇನ್ನೊಂದು ಹುಡುಕ್ಬೇಕಾ ಬೇಕಾಗೈತೆ ರೀ. ನಾವು ಈಗ ಸಂಗನಕೆರೆಗೆ ಹೋಗೋದೈತ್ರಿ. ನಾವೀಗ ಐತ್ರಿಂದ ಈ ಊರ ನೇಮ ರೀ ಪುಲ್ಗಡ್ಡಿ. ಇಲ್ಲಿಂದ ಸಂಗನಕೆರೆ ಭಾಳ ಸಮೀಪ ಐತ್ರಿ. ಇಲ್ಲಿಂದ ಹೋಗೋದೈತೆ ಸಂಗನಕೆರೆಗೆ. ಅಲ್ಲೇನು ಮಾಹಿತಿ ಸಿಗ್ತೈತೇನು ಇಲ್ಲ ನೋಡಕ್ಕೆ ಬೇಕು.
ಹಾಂ, ಹಳ್ನಾಯ್ಕರ ಅವ್ರ, ಹಳನಾಯ್ಕರ ಹತ್ರ
ಬಾಳುಮಾಮ ಅನ್ಕೋರಿ.
ಹಾಂ,
ಕಾಯಂ ವರ್ಷ ಬಾಳ್ಮಮ್ಮನ ಕುರಿ ಬರ್ತದಲ್ಲ, ಹಳನಾಯ್ಕರ ಅವ್ರು ರೀ.
ಹಾಂ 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 ಅದು ಹಾಂ
ಅಂದ್ರೆ ಇಲ್ಲಿ ತೋಟಕ ಮನೆ ಐತ್ರಿ ಅವ್ರದ್ದು.
ಇಲ್ರಿ, ಈಗ ಪುಲ್ಗಡ್ಡಿ ಕ್ರಾಸ್ ಹೊಳ್ತಿರಿಲ್ರಿ, ಹೊಳ್ಳಿ ಮುಂದ್ಕುಸ್ ಒಂದು ಕರ್ವಿಂಗ್ ಬರ್ತೈತಿ, ಜಾಲಿ ಗಿಡ ಐತಿ ನೋಡ್ರಿ ಅಲ್ಲಿ ಒಂದು.
ಹಾಂ
ಆ ಕರ್ವಿಂಗ್ ಸರ್ತ ಒಂದು ಮನಿ ಕಾಣ್ತೈತ್ರಿ. ಆ ಕರ್ವಿಂಗ್ ಕಣಾರೆ ಬಾ.
ಅಲ್ಲಿ ಅಲ್ಲಿ ಎಲ್ಲರದು ಈ ಮಾಸ್ತರ್ಗಳು ಅದಾರ ನೋಡ್ರಿ.
ಹಾಂ, ಅವ್ರವ್ರ ನಾಯ್ಕರು ರೀ,
ಹಾಂ ರೀ, ಅವ್ರ
ಹಾಂ
ಏ
ನಾಯ್ಕರು.
ಒಂದು ಓಣಿ ಪಾವನೇರೇ ಇದಾರ ಅವ್ರು ಜಗಳ ಅವ್ರದ್ದು.
ಹಾಂ,
ಹೌದ್ರಿ, ನಾಯ್ಕರು ಅವ್ರಿ.
ನಾಯಕ್ ರೀ ಎಲ್ಲಿ ಹೇಳ್ರಲ್ಲ, ಎಲ್ಲಿ ಕುಟದ ಆಯ್ತು ಸಂಗಾಕೈತಿ, ಎಲ್ಲಿ ಹೋಗೋದು?
ಹ್ಞೂ, ನಾಯ್ಕರು. ನೀವು ಹಿಂಗೆ ಹೋಗ್ಕೊರಿ, ನೀವು ಈ ಕಡೆಯಿಂದ ಬಂದ್ರೇನ್ರಿ?
ಹಾಂ ಹಾಂ ಹಾಂ
ಹಾಂ, ಮ್ಯಾಲಿಂದ ಬಂದೀವಿ ರೀ.
ಮ್ಯಾಲ್ಕಿಂದ್ರ ಬಂದ್ರಿ, ಒಡಟ್ಟಿಂದ್ರ ಬಂದ್ರ ಈಗೇನು ಇದೈತ್ರಲ್ಲ, ಹಳ್ಳ ಏನು ದಾಟ್ತಿರ,
ಓ ಹಾಂ
ಅಣ್ಣಾರ ಪುಲ್ಗಡ್ಡಿ ಕ್ರಾಸ್ ದಾಟಿ ಒಂದು ಅರ್ಧ ಕಿಲೋಮೀಟರ್ ಒಳಗ್ರಿ ಅಷ್ಟ ಹೋಗ್ಕೊಡ್ದ ಅಲ್ಲಿ ಒಂದು ಮಣ್ಣಿನ ಕಾಣ್ತೈತಿ ನೋಡ್ರಿ.
ಬಾಳಿ ಎಲ್ಲ ಕಿತ್ತು ಹೋದಾರ.
ಪುಲ್ಗಡ್ಡಿ ಕ್ರಾಸ್ ಒಳಗೊಡ್ದ ಒಂದು ಮಣ್ಣಿನ ಕಾಣ್ತೈತ್ರಿ ಹಂಗಲ್ಲಿ.
ಹಾಂ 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 ಹಾಂ
ಇಂಥ ಮನಿ ಐತಿ ನೋಡ್ದ, ಇಂಥ ಮನಿ ಕಾಣ್ತೈತಿ ಅಲ್ಲಿ ಹೊಳಿಸ್ಬಿಡ್ರಿ.
ಇಂಥದ್ದೊಂದು ಮನೆ ಐತಿ.
असलं घर आहे म्हणतात.
ಹಾಂ,
बरं चला मागं जाय पाहिजे ना.
ಹಾಂ,
ಇಲ್ಲೇ ಫಸ್ಟ್ಕ ಹತ್ತೈತ್ರಿ ಅದು ಮನೆ ರೀ.
ನಡ್ರಿ.
ಮೇನ್ ರೋಡ್ ಏನೈತ್ರಲ್ಲ, ಎಡಕ ಬಲಕ ಅವ್ರ ಮನಿಗಳು ಅನ್ನೋದವ್ರಿ.
ಎದಕ್ಕಂದ್ರೆ ಆಚೆ ಕಡೆ ಈಚೆ ಕಡೆನ
ಈ ಬಾಳೆಹಣ್ಣು ಕಿತ್ತು ಹೋದಾರಲ್ಲ, ಕುಲ್ಲ ನೆಲ ಐತ್ರಿ. ಈ ಜಾಲಿ ಗಿಡ ಒಂದು ಐತ್ರಿ ಅಲ್ಲಿ ಮಗ್ಗಲ್ಕ, ಅದ ರೋಡ್ ರೀ. ಹಳನಾಯಕರ ಮನೆ ಅಂದ್ರೆ ಎಲ್ಲ ಹೇಳ್ತಾರೆ, ನಾಯಕರ ಮನೆ ಅಂದ್ರೆ ಹೇಳ್ತಾರೆ.
ಕೊನ ನಾವು ಅವ್ರ ಹೆಸರೇನು ರೀ?
ನಾಯಕರ ಮನೆ, ನಾಯಕ್ ನಾಯಕ್
ನೀವು ನೀವು ಏನು ಬೇಕಾದನ್ರಿ ಎಲ್ಲ
ಹೆಸರು ಹೆಸರು ಹೇಳ್ರ.
ಸಂಜು ನಾಯ್ಕ ಹೋದನ್ರಿ, ಮಂಜು ನಾಯ್ಕ ಹತ್ತದನ್ರಿ, ಅಶೋಕ್ ನಾಯ್ಕರ ಮನೆ ಅಂದ್ರೆ ಹೇಳ್ತಾರೆ.
ಹಾಂ ಅಶೋಕ್ ನಾಯ್ಕ್, ಅಶೋಕ್ ನಾಯ್ಕ್.
ಹಾಂ, ಇಲ್ಲಕ್ರಿ
ಹಾಂ,
ಚಲ.
ಎಂಕಾನ ಹಳ್ನಾಯ್ಕ ಅಂದ್ರೆ ಎಲ್ಲರೂ ಹೇಳ್ತಾರೆ.
ಹಾಂ ಹಾಂ
ಜೈಲಾಗ ನಡ್ತಾನೆ ಐತ್ರಿ ಅವ್ರದ್ದು.
ನಡ್ ಚಲ ಚಲ ನಿತಿನ್ ಚಲ.
ಆ ಥರ ಅದನ್ನೇ ಕೇಳ್ಕೊಂಡು ಅದನ್ನ ಮಾಹಿತಿ ತಗೊರೋದು.
ಈ ಬಾಳ ಮಾವನ ಕುರಿ ವರ್ಷ ಅಲ್ಲೇ ಬರ್ತಾರೆ
ಹಾಂ, ಇಲ್ಲ.
ಹಾಂ ಹಾಂ ಹಾಂ
ಬರೋಬ್ಬರಿ.
ಹಾಂ, ಮತ್ತು ಈ ಹಳ್ಳಿ ಬಿಟ್ಟು
ठीक आहे ठीक आहे सर. ಹಿಂಗೆ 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 ಹೋಗೋದು ಮತ್ತು ಹಿಂಗೆ ಹೋಗಬೇಕು.
ಹಿಂಗೆ ಹೋಗ್ರಿ, ಫಸ್ಟ್ಕ ಮೇನ್ ರೋಡ್ ಏನೋ ಐತ್ರಿ, ಅವರ ಬಾಳೆ ಹಚ್ಚಿರಿ.
ಹಾಂ ಹಾಂ हां हां चला.
ನಡಿಕಿನ ಮನಿನಾರ ಅಲ್ಲೇ.
चला.
ಒಳಗೈತ್ರಿ, ಹೊರಗೂ ಈಚೆ ಕಡೆ ಒಂದು ಐತ್ರಿ ಮನಿ ರೀ.
ಹಾಂ ಹಾಂ.
ಫಸ್ಟ್ನೇದು ಇಂಥದ್ದೊಂದು ಮನಿ ಐತಿ ನೋಡ್ರಿ.
ಊರಾಗ ಬರಕ್ಕೆ ಹತ್ತುದಿಲ್ಲ ಅಲ್ರಿ ಈಗ?
ಬರ್ರಿ.
ಊರಾಗ ಬರಕ್ಕೆ ಹತ್ತುದಿಲ್ಲ.
ಊರಾಗ ಮನಿ ಐತ್ರಿ, ಬಿದ್ದೈತ್ರಿ ಅದ. ಅವ್ರು ಹೊಲ್ದಾಗ ಅನ್ನದಾರ ಎಲ್ಲಾರು.
हां, गावातलं घर त्यांनी सोडलंय, आता त्यांनी शेतात राहतात.
ಬಾಕಿ ಏನಿಲ್ಲ, ಅಲ್ಲಿ ಕೇಳಿ ಊರಾಗ ಹೋಗಾಕ್ಬೇಕು ಅನ್ನತ್ರ ಮತ್ತೆ ಅವಘಡ ಆಗತ್ತೆ.
ಇಲ್ಲ ಇಲ್ರಿ, ನಾಯಕರ ಮನಿ ಅಂದ್ರೆ ಎಲ್ಲ ಅವ್ರು ಹಳ್ನಾಯಕರ ಮನಿ ಅಂದ್ರೆ ಹೇಳತ್ತಾರ ರೀ ಅವ್ರು.
ಎಲ್ಲ ಅಲ್ಲೇ ಅಲ್ಲೇ ಇರ್ತಾವ.
ಎಲ್ಲ ಅಲ್ಲೇ ಐತ್ರಿ ಅದು. ಅವ್ರು ಅರ್ಧ ಬರ್ಧ ಅನ್ನೋರು ಇವ್ರು.
ಅಜ್ಜನ ಕುರಿ.
चला मित्रांनो, निघूया. ओके.
ಲೌಕರ್ ಬಸ.
ಮಾಮಂದ ಕುರಿ ಯಾವಲೆ ಬರ್ತೈತೆ ಅದು ಮ ಸ್ಥಾನಗ ಹೋಗೋದೈತೆ. ಆದರೆ ನಾವನ್ನು ಅಲ್ಲಿ ಆದ ಸ್ಥಳ ಹುಡುಕಬೇಕ ಬೇಕಾಗೈತೆ ರೀ. चांग भलं बाळूमामाच्या नावानं चांग भलं.